Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಫ್ರೈಡೇ ವ್ಲಾಗ್. ರಂಗೋಲಿ ಹಾಕಿ ಮುಗಿಸ್ ಬಂದೆ. ಅದೇ ಹಿಂದಿನ ದಿನ ಬಾರ್ಡರ್ ಹಾಕಿದ್ದೆ ಜಸ್ಟು, ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತಿವತ್ತು ಚುಕ್ಕಿ ರಂಗೋಲಿನ ಹಾಕಿ ಬಂದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಂಗೋಲಿ ಹಾಕಿ ಮುಗಿಸೋದ್ರೊಳಗೆ ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೆ, ಬಟ್ಟೆಗಳೆಲ್ಲ ವಾಶ್ ಆಗಿದ್ವು, ಅದನ್ನು ಒಣಗಕ್ಕೆ ಹಾಕ್ಬಿಡೋಣ ಅಂತ ಸಾನು ಹೆಲ್ಪ್ ತೊಗೊಂಡು ಹಾಕ್ತಾಯಿದ್ದೆ. ಸಾನೂ ಕೂಡ ಸ್ವಲ್ಪ ಬೇಗ ಎದ್ದಿದ್ಲು ಇವತ್ತು, ಅಂದರೆ ಅವಳಿಗೇನು ಓದೋದಿದೆ ಬರೆಯೋದಿದೆ ಅಂತ ಹೇಳ್ಬಿಟ್ಟು ಬೇಗ ಎದ್ದಿದ್ಲು. ಸೊ ಹಾಗಾಗಿ ಅವಳೆ ಹೆಲ್ಪ್ನ ತೊಗೊಂಡು ಬಟ್ಟೆ ಒಣಗಕ್ಕೆ ಹಾಕ್ತಿದ್ದೆ. ಯಾರ ಹೆಲ್ಪು ಇಲ್ಲದೇ ಇಲ್ಲಿ ಬಟ್ಟೆ ಒಣಗಾಕಬೇಕು ಅಂದರೆ ಜಿಮ್ ಇಲ್ಲದೇ ವರ್ಕೌಟ್ ಮುಗಿಸ್ಕೊಂಡು ಹೋಗ್ಬೋದು ಇಲ್ಲೇ. ಆ ರೀತಿ ಹತ್ತು ಇಳಿದು ಎತ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಸಾನು ಹೆಲ್ಪ್ ಮಾಡ್ತಿದ್ಲು, ನಾನು ಕೂಡ ಬಟ್ಟೆ ಒಣಗಕ್ಕೆ ಹಾಕಿದೆ. ಇನ್ನು ಸಂತನು ಕೂಡ ಬೇಗ ಡ್ಯೂಟಿಗೆ ಹೋಗೋದಿತ್ತು ಸ್ವಲ್ಪ, ಅದಕ್ಕೋಸ್ಕರ ನಾವೆಲ್ಲ ಕೆಲಸ ಮುಗಿಸೋದ್ರೊಳಗೆ ಅವರು ಕೂಡ ರೆಡಿ ಆದರು. ಇನ್ನು ಹೊರಡ್ತಾಯಿದ್ರು. ಹೊರಡೋಕ್ಕೂ ಮುಂಚೆ ರಾಯರಿಗೆ ನಮಸ್ಕಾರ ಮಾಡ್ಕೊಂಡು ಹೊರಡ್ತಾಯಿದ್ರು. ಅಂದರೆ ಇವತ್ತೊಂದು ದಿನ ಅಂತಲ್ಲ ಸಂತು, ಬೆಳಗ್ಗೆ ಏನಾದರೂ ಬೇಗ ಡ್ಯೂಟಿಗೆ ಹೋಗೋದಿದ್ದರೆ ರೆಡಿಯಾಗಿ ಈ ರೀತಿ ಹೊರಡಬೇಕಾದ್ರೆ ಕೈ ಮುಕ್ಕೊಂಡು ಹಾಗೆ ಹೋಗ್ತಾರೆ. ಇಲ್ಲ ಅಕಸ್ಮಾತ್ ಏನಾದರೂ ಲೇಟಾಗಿದ್ದು ಲೇಟಾಗಿ ಡ್ಯೂಟಿಗೆ ಹೋಗೋದು ಅಂದರೆ 9 ಗಂಟೆ 10 ಗಂಟೆಗೆ ಆ ಥರ ಹೋಗ್ತಿದ್ರೆ ಡ್ಯೂಟಿಗೆ, ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ಬಂದು ರಾಯರ ದರ್ಶನ ಮಾಡಿಕೊಂಡು ಅವ್ರ ಕೈ ಮುಗೀತಾರೆ. ಅದು ನಾವೇನು ಹೇಳ್ಕೊಟ್ಟಿಲ್ಲ, ಅವರಿಗೆ ಮನಸ್ಸಿಗೆ ಬಂದಿದೆ. ಸೊ ಹಾಗಾಗಿ ಅವರು ಯಾವಾಗಲೂ ಡೈಲಿ ಈ ರೀತಿ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಅವ್ರನ್ನ ಕಳಿಸಿದ್ದಾಯಿತು. ಕಳಿಸಿದ್ದಾದ್ಮೇಲೆ ಕನುಷಿಗೆ ಸ್ಕೂಲ್ ಇಲ್ಲ ಅಲ್ವಾ, ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಬೇಜಾರು, ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊತೀನಿ ನಮಗೆ ಅಂತ ಹೇಳ್ಬಿಟ್ಟು ಸಾನುಗೆ ದೋಸೆ ಇಟ್ಟಿತ್ತು. ಸೊ ಹಾಗಾಗಿ ಅವಳಿಗೆ ದೋಸೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ದೋಸೆನ ಹಾಕಿ ಬಾಕ್ಸ್ಗೂ ಕೂಡ ಅದನ್ನೇ ಪ್ಯಾಕ್ ಮಾಡಿದ್ದೆ.
ನಾನು ಪೊಂಗಲ್ ಮಾಡ್ತೀನಿ ಅಂತಿಲ್ಲ.
ಅಂದರೆ ಬೀಟ್ರೋಟ್ ಪಲ್ಯನೂ ಕೂಡ ಆಯಿತು.
ಹಾಂ.
ಬೀಟ್ರೋಟ್ ಪಲ್ಯ ಮತ್ತು ದೋಸೆನ ಅವಳು ತೊಗೊಂಡು ಹೋಗ್ತಾಯಿದ್ಲು. ಇನ್ನು ಬಾಕ್ಸ್ ಪ್ಯಾಕ್ ಮಾಡಿ ಬ್ಯಾಗಲ್ಲೇ ಇಟ್ಕೊಂಡು ಬಿಡ್ತಾಳೆ. ಲಂಚ್ ಬ್ಯಾಗ್ ಬೇರೆ ಬೇಡ ನನಗೆ, ಬ್ಯಾಗಲ್ಲೇ ಹಾಕ್ಕೊತೀನಿ ಅಂತ ಹೇಳ್ಬಿಟ್ಟು ಬ್ಯಾಗಲ್ಲೇ ಇಟ್ಕೊಂಡು ತೊಗೊಂಡು ಹೋಗ್ತಾಳೆ. ಇನ್ನು ಕನುಷಿಗೆ ರಜಾ ಸಿಕ್ಕಿರೋದ್ರಲ್ಲಿ ಹೇಳಬೇಕಾ, ಒಳ್ಳೆ ಮಜಾ, ನಿದ್ರೆಯಲ್ಲಿ ಮಜಾ ಮಾಡ್ತಾಯಿದ್ದಾಳೆ, ಚೆನ್ನಾಗಿ ನಿದ್ರೆ ಮಾಡ್ತಾಳೆ. 10 ಗಂಟೆ ಆದರೂ ಹೇಳಲ್ಲ, 11 ಆದರೂ ಹೇಳಲ್ಲ, ಹಾಗೆ ನಿದ್ರೆ ಮಾಡಿಕೊಂಡು ರೆಸ್ಟ್ ಮಾಡ್ತಿದ್ದಾಳೆ. ಇನ್ನು ಸಾನನ್ನು ಕಳಿಸಿ ನಾನು ಕೂಡ ರೆಡಿ ಆದೆ ಫ್ರೆಶ್ ಅಪ್ ಆಗಿ.
ಆಯ್ತಾ? ಪೂಜೆ ಮಾಡಿದ್ದಾಯಿತು. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಅಂದರೆ ದೋಸೆ ಸಾನುಗೆ ಹಾಕೊಟ್ಟೆ, ಇನ್ನೂ ಇಟ್ಟಿತ್ತು, ಅದಕ್ಕೆ ಪಲ್ಯ ಬೇರೆ ಸಪ್ರೇಟಾಗಿ ಮಾಡಬೇಕಿತ್ತು, ಅದಕ್ಕೋಸ್ಕರ ಮಾಡಲಿಲ್ಲ. ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು ಪೊಂಗಲ್ಗೆ ಬೇಳೆ ಮತ್ತು ಅಕ್ಕಿನ ಬೇಯಿಸಿ ಇಟ್ಟಿದ್ದೀನಿ, ಅದಕ್ಕೆ ಒಗ್ಗರಣೆ ಮಾಡಬೇಕು. ಇನ್ನು ಇಲ್ಲೂ ಕೂಡ ಈ ರೀತಿ ದೀಪ ಹಚ್ಚಿದ್ದಾಯಿತು. ಇನ್ನು ನಮ್ಮ ಕನುಷಿ ಕೂತ್ಕೊಂಡಿಲ್ಲಿ ಫೋನು ನೋಡ್ತಾಳೆ. ರಜಾ ಕೊಟ್ಟು ವಾಕ್ ಹೋಗಿದ್ದು ಬಂದ್ಲು, ಅಪ್ಪ ಮಗಳಿಬ್ರು ವಾಕ್ ಮುಗಿಸ್ಕೊಂಡು ಬಂದವ್ರೆ. ನೀನು ಫೋನ್ ನೋಡ್ಕೊಂಡು ಕೂತವಳೆ. ಯಾವ್ದಾದ್ರು ಅಮಾಂಗಸ್ ಗೇಮ್ ಮಾಡ್ಕೊಂಡು ಕೂತವಳೆ. ನನಗಂತೂ ಸಾಕಾಗ್ಬಿಟ್ಟೈತೆ. ಸಂತು ಕರ್ಕೊಂಡೋಗಿ ಊರ್ಬಿಡ್ರಿ.
ಫೋನ್ ಮಾಡು.
2 ತಿಂಗಳು ಬಿಟ್ಬಿಡಿ, ಒಂದು 4 ಕುರಿ ತೆಗೆದ್ಬಿಟ್ಟು ಮೇಯಿಸ್ಬಿಟ್ಟು ಹೊತ್ತಾಗೆ ಮಾರಾಕ್ಬಿಟ್ಟು ಬರೋದ 2 ತಿಂಗಳಾದ್ಮೇಲೆ. ಒಳ್ಳೆ ಆದಾಯ ಅಲ್ವೇನೆ? ಹೊಲದಲ್ಲಿ ಹೆಂಗೋ ಏನಾದರೂ ಬೆಳೆದಿರ್ತಾರಲ್ಲ, ತಿನ್ಸ್ಕೊಂಡು ಕುಣ್ಸ್ಕೊಂಡು ಮೇಲೆ ಅದೇ ಬರೀ ಹೇಳ್ಬಿಟ್ಟು ಕಳಿಸ್ಬಿಡ್ಬೇಕು ನಮ್ಮಮ್ಮನ.
ಫೋನ್ ಮಾಡಿ ಕರಿ, ಕರ್ಕೊಂಡು ಹೋಗ್ಲಂತೆ.
ಏನು ಈಗ ತಿಂಡಿ ಮಾಡಬೇಕು, ಕೂತಿದ್ದೀನಿ ಸ್ವಲ್ಪ ಹೊತ್ತು, ಕೆಲಸ ಇದೆ ಇನ್ನು. ವರ್ಕ್ ಹಾಕ್ಸೋದಕ್ಕೆ ಹೋಗ್ಬೇಕು. ಸಾನು ಫ್ರೆಂಡ್ ಅವರಮ್ಮ ವರ್ಕ್ ಹಾಕ್ಸೋದಕ್ಕೆ ಅಂತ ಬ್ಲೌಸ್ ಪೀಸ್ ಕೊಟ್ಟು ಕಳಿಸಿದ್ದಾರೆ. ಅಂದರೆ ಸಾನು ಫ್ರೆಂಡೇ ಇಸ್ಕೊಂಡು ಬಂದು ಸ್ಕೂಲಲ್ಲಿ ಕೊಟ್ಟಿರೋದು, ಅದನ್ನು ಹೋಗಿ ವರ್ಕ್ ಹಾಕ್ಸ್ಕೊಂಡು ಬರಬೇಕು. ಅವರು ಅಂದರೆ ನಾಳೆನೇ ಬೇಕಂತೆ, ಹಾಗಾಗಿ ಆ ಕೆಲಸ ಇದೆ. ಎಲ್ಲ ಕೆಲಸಗಳು ಇದ್ದಾವೆ, ಮಾಡಬೇಕು. ನಾನು ಕಟ್ ಮಾಡಿರೋ ಬ್ಲೌಸ್ ಹೊಲಿಬೇಕು ಇವತ್ತು. ಇನ್ನು ಸಾನುದು ಅದಕ್ಕೆ ಉಕ್ಸ್ಗಳು ಹಾಕಬೇಕು, ಸಾನು ಡ್ರೆಸ್ದು. ಎಷ್ಟೊಂದು ಕೆಲಸ ಐತೆ, ಮಾಡಬೇಕು. ಬಟ್ ಈ ಬಿಸಿಲಿಗೆ ಒಂಥರ ಸುಸ್ತು ಸುಸ್ತು ಅನಿಸುತ್ತೆ. ಏನು ತಿನ್ನೋದು ಬೇಡ, ಏನು ಬೇಡ, ಸುಸ್ತು ಮಾತ್ರ ಅನಿಸ್ತಾ ಇರುತ್ತೆ. ತಿನ್ನೋಕ್ಕೂ ಮನ್ಸು ಬರೋಲ್ಲ, ಸುಸ್ತಾಗುತ್ತೆ ಅಂದರೆ. ನೋಡೋಣ. ಏನು ಸಂತು ನಿನ್ನ ಕೈ ಕಲರು, ಕೈ ಮೇಲ್ಗಡೆ ನೋಡ್ಕೊಲ್ಲಿ ಹೆಂಗೈತೆ ಕಲರು.
ಓಕೆ. ಇಲ್ಲ,
ಹ್ಞೂ, ಶೋಲ್ಡರೇ ಒಂದು ಕಲರು ಇದೆ.
ಅದು ಇದಾಗ ಟ್ಯಾನ್ ಕೂದಲುಗಳು ಜಾಸ್ತಿ ಅಲ್ಲ.
ಸಂತು ಇದ್ದಿದ್ದು ಕಲರ್ ಅದು ಮಾಮೂಲಿ ಕಲರೇ ಅದು. ಬಟ್ ಆದರೆ ಬಿಸಿಲಲ್ಲಿ ಸುದಿ ಸತಿ ಸತಿ ಯಾವ ಕಲರ್, ನನಗಿಂತ ಜಾಸ್ತಿ ಕಲರ್ ನಾನು ಮದುವೆ ಆಗ್ಬೇಕಾರೆ ಸಂತು.
ಸುತ್ತರಲ್ಲ ಕಣಲೆ, ಕೂದಲುಗಳು ಜಾಸ್ತಿ ಅವೆ.
ನನ್ನ ಮದುವೆ ಆಗ್ಬೇಕಾದ್ರೆ ಜಾಸ್ತಿ ಕಲರ್ ಇದ್ದರು, ನನ್ನ ಆಡ್ಕೊಳ್ಳೋರು ಕರ್ಗಿ ಅಂತ. ಇವಾಗ ಅವರೇ ಕರ್ಗಾಗೋಗೋರೆ. ಆಡ್ಕೊಂಡಿದ್ದಕ್ಕೆ ದೇವ್ರು ಕೊಟ್ಟಿರೋ ಶಾಪ ಅದು ಅಲ್ವೇನ್ರಿ? ಬೇರೆಯವ್ರನ್ನ ಅಣಗ್ಸೋದು ಮಾಡಿದ್ರೆ ಹಿಂಗೆ ಆಗೋದು, ಅಣಗಿಸ್ಬಾರ್ದು ಜಾಸ್ತಿ. ಮತ್ತು ಇವಾಗ ನಾ ಹೋಗಿ ಅದನ್ನು ಒಗ್ಗರಣೆಗೆ ಹಾಕಿ ತಿಂದ್ಬಿಟ್ಟು ಹೋಗ್ತೀನಿ. ಹೋಗಿ ವರ್ಕ್ ಹಾಕ್ಸ್ಕೊಂಡು ಬಂದು ನಾನು ಆ ಬ್ಲೌಸ್ನ ಕೂತ್ಕೊಂಡು ಸ್ಟಿಚ್ ಮಾಡ್ತೀನಿ. ಪೂರ್ತಿ ಸ್ಟಿಚ್ ಮಾಡೋದಕ್ಕಾಗಲ್ಲ ಇವತ್ತು ಸ್ವಲ್ಪ, ಅಂದರೆ ಬಿಸಿಲಲ್ಲಿ ಓಡಾಡ್ಕೊ ಬಂದಮೇಲೆ ಸಾಕನ್ಸ್ಬಿಡುತ್ತೆ ಬಿಸಿಲೇನೆ. ಹಾಗಾಗಿ ನೋಡೋಣ, ಆಮೇಲಿಂದ ಸ್ವಲ್ಪ ಸ್ಟಿಚ್ ಮಾಡ್ಕೊತೀನಿ. ಇನ್ನು ಇಲ್ಲಿ ಇವತ್ತು ನಲ್ಲಿ ಈ ರೀತಿದು ಹಾಕಿಸ್ದೆ. ಈ ಬಂದವರಿಗೆಲ್ಲ ಒಂಥರ ಹಬ್ಬ ಮಾಡಕ್ಕೆ ಬಿಡೋದು ಇದು. ಏನಂದರೆ ಇಲ್ಲಿ ಈ ರೀತಿ ಬೇಕಾದರೂ ಮಾಡ್ಕೊಬೋದು, ಇಲ್ಲ ಈ ರೀತಿ ಬೇಕಿದ್ರು ಮಾಡ್ಬೋದು. ಸಾಫ್ಟಾಗಿ ಬರ್ತೈತೆ ಇವಾಗ. ನನಗೊಂದು ಟಾರ್ಚರ್ ಅನ್ಸ್ಬಿಡೋದು, ಕನುಷಿ ಸಾನು ಎಷ್ಟೊಂದು ಸರಿ ಮಾಡೋರು ಬಂದವರು ಅಂತಲ್ಲ, ನಮಗೇನೆ ಎಷ್ಟೊಂದು ಸರಿ ಹಿಂಗೆ ಅಂದರೆ ಬಿಟ್ಟರೆ ಹೋಳಿ ಆಡಿಸ್ಬಿಟ್ಟು ಕಳಿಸ್ಬಿಟ್ಟಿರೋದು, ಮೈ ಮೇಲೆಲ್ಲ ಚಲ್ಲಿ ಇಲ್ಲೆಲ್ಲ ಚಲ್ಲಿ. ಅದಕ್ಕೋಸ್ಕರ ಅದನ್ನು ಹಾಕೊಡೋದಕ್ಕೆ ತುಂಬ ಮುಂಚೆನೇ ಹೇಳಿದ್ದೆ, ಆ ಫೋಟೋ ಓಡಿಸ್ಬೇಕಾದ್ರೆ ಹಾಕೊಡ್ಬೇಕಿತ್ತು, ಬಟ್ ಆದರೆ ಅವ್ರು ಬಿಸಿ ಇದ್ರು ಅಂತ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಅದ್ರ ಜೊತೆ ಇದ್ರದ್ದು ಹೆಡ್ ಹೋಗಿತ್ತು, ಇಲ್ಲಿ ಇಲ್ಲಿ ಬರುತ್ತಲ್ಲ ಅದು ಹೋಗಿತ್ತು. ಸೊ ಹಾಗಾಗಿ ಅದನ್ನು ಸೇರಿಸಿ ಹಾಕೊಟ್ಬಿಟ್ಟು ಹೋಗಿ ಅಂತ ಹೇಳಿ ಇವತ್ತು ಕರೆದಿದ್ದೆ, ಬಂದು ಹಾಕೊಟ್ಟು ಹೋದ್ರು ಅದನ್ನು. ಇವಾಗ ನಾನು ಬ್ರೇಕ್ಫಾಸ್ಟ್ ಮುಗಿಸ್ತೀನಿ. ಅದು ಫೋನ್ ಬೇರೆ ಬರ್ತಿದೆ. ಪೊಂಗಲ್ ಮತ್ತು ಚಟ್ನಿ ರೆಡಿಯಾಗಿದ್ದಾಯಿತು. ಇಲ್ಲೊಬ್ಳು ತಿನ್ನಿಸ್ಬೇಕಂತೆ.
ಸ್ವೀಟ್ ಪೊಂಗಲ್ ಮಾಡಿಲ್ಲ.
ಹ್ಞೂ ಇಲ್ಲ, ಸ್ವೀಟ್ ಪೊಂಗಲ್ ಮಾಡಿಲ್ಲ, ತಗೊಳ್ಳಿ ಅವಳಿಗೂ ತಂದು ಕೊಡ್ತೀನಿ ರೀ. ಹ್ಞೂ ಏನಾ ಮಿಕ್ಸರ್ ಬೇರೆ, ಯಾಕೆ ಪೊಂಗಲ್ ತಿಂತಾರೆ ಸಾಕಾಯ್ತಾ ಇಲ್ವಾ?
ತಿನ್ಸು.
ತಿನ್ಸು ಅಂತೆ, ತಿನ್ಸು, ತಿನ್ನು, ಕಲ್ತ್ಕೋ, ಏನಿಲ್ಲ ಎಳೆ ಪಾಪು ಅಲ್ಲ ನೀನು.
ಹಾಕ ಬಂತು.
ಇಲ್ಲಿ ವರ್ಕ್ ಹಾಕ್ಸೋದಕ್ಕೆ ಅಂತ ಬರ್ತೀನಿ ಅಂತ ಹೇಳಿದ್ನಲ್ವ, ಬಂದಿದ್ದೀನಿ. ಬಂದು ಆಲ್ರೆಡಿ ಟೈಮು ಎಷ್ಟು, ನಾನು 11, 11:30 ಇಲ್ಲ 11 ಗಂಟೆಲ್ಲ ಬಂದಿದ್ದು. ಇವಾಗ ಆಲ್ರೆಡಿ 2:30. ಇಷ್ಟೊತ್ತಾದ್ರೂ ಆಗಿರೋದು ಒಂದೇ, ಇದಿಷ್ಟು ಬ್ಯಾಕ್ ಡಿಸೈನು ಮತ್ತು ಇದು, ಮತ್ತು ಇನ್ನೂ ಟೈಮ್ ಬೇಕಾಗತ್ತೆ ಇದು ಮಾಡೋಕ್ಕೆ. ಇನ್ನು ಅದು ವರ್ಕು ಕಂಪ್ಲೀಟ್ ಆಗೋಕ್ಕೆ ತುಂಬ ಟೈಮ್ ಬೇಕು. ಇವನ್ಗ ಒಬ್ಬಂಗೆ ಯಾವಾಗಲೂ ಚೌಕಿ ಚಿಕ್ಸೋನು ಯಾವಾಗಲೂ ನಗ್ತಾ ಇರ್ತಾನೆ. ಇನ್ನು ಅದು ವರ್ಕ್ ಆಗೋದಕ್ಕೆ ಟೈಮ್ ಬೇಕು, ಬಟ್ ಇವಾಗ ಆಗಲ್ಲ, ಇವತ್ತು ಆಗೋದಿಲ್ಲ, ನಾಳೆ ಬೇಕಾದ್ರೆ ಬಂದು ಇಸ್ಕೊಂಡು ಹೋಗ್ತೀನಿ. ನಾನು ಇವಾಗ ಹೊರಡ್ತೀನಿ. ಅದು ಕಂಪ್ಲೀಟ್ ಆಗೋಕ್ಕೆ ಬರೀ ಬ್ಯಾಕ್ ಒಂದಾಗಕ್ಕೆ ಎಷ್ಟೊತ್ತಾಗೈತೆ, ಇನ್ನು ಫ್ರಂಟು ಸ್ಲೀವ್ಸ್ ಅಂದರೆ ಇನ್ನು ನಾಳೆನೇ ಕೊಡೋದು. ನಾಳೆ ಸಂಜೆ ಏನ್ರಿ ಆಗ್ಬೋದೇನೋ ಅನ್ಸ್ತೈತೆ, ಸಂಜೆನೇ ನಾಳೆ ಆಗ್ಬೋದು. ಸೊ ಹಾಗಾಗಿ ಇವಾಗ ಈಸ್ಕೊಳ್ಳೋದಿಲ್ಲ, ಹೊರಡಬೇಕು ಮನೆಗೆ, ಟೈಮ್ ಆಯಿತು. ಮನೆಯಲ್ಲಿ ಕಾಯ ಪಿಯ ಅಂತ ಇರುತ್ತೆ ನಮ್ಮ ತನುಷಿ, ಇನ್ನು ಸಾನು ಬಂದ್ಬಿಟ್ರು ಅಂತೂ ಇಬ್ರು ಫೈಟಿಂಗ್ ಇದು ಮಾಡ್ಕೊಬಿಡ್ತಾರೆ, ಅಡ್ಡ ಮಾಡ್ಕೊಬಿಡ್ತಾರೆ ಅದನ್ನು. ಅದಕ್ಕೋಸ್ಕರ ಹೋಗ್ತೀನಿ ಇವಾಗ ನಾನು ಹೊರಟು. ನಾಳೆ ಬಂದು ಅದು ಕಂಪ್ಲೀಟ್ ಆಗಿರೋದನ್ನು ಕೂಡ ಈ ವಿಡಿಯೋದಲ್ಲೇ ಹಾಕಿರ್ತೀನಿ, ಅದು ಹೇಗೆ ಬಂದಿದೆ ಪೂರ್ತಿ ಕಂಪ್ಲೀಟು ಸ್ಲೀವ್ಸು ಮತ್ತು ಬ್ಯಾಕ್ ಡಿಸೈನು ಎಲ್ಲ ಹೇಗೆ ಬಂದಿದೆ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮನೆಯಲ್ಲಿ ಹೋಗಿ ಬಟ್ಟೆ ಹೊಲಿಬೇಕು, ಬಟ್ ಆದರೆ ಸಾಕಾಗ್ಬಿಟ್ಟೈತೆ, ಬಟ್ಟೆ ಹೊಲಿತೀನಿ ಅನ್ನೋದು ಗ್ಯಾರಂಟಿ ಗೊತ್ತಿಲ್ಲ, ನೋಡೋಣ. ಆದರೆ ಬ್ಲೌಸ್ನ ಅದನ್ನು ಸ್ಟಿಚ್ ಮಾಡ್ತೀನಿ ಹೋಗ್ಬಿಟ್ಟು, ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಸ್ಟಿಚ್ ಮಾಡ್ತೀನಿ. ನಗ್ತಾವನೆ, ಮತ್ತೆ ನಗ್ತಾವನೆ.
ಅವನ್ನ ನಗ್ಸೋದಕ್ಕೆ ಕಷ್ಟನೇ ಇಲ್ಲ ಅಲ್ವೇನಾ? ನಗ್ಸೋದಕ್ಕೆ ಕಷ್ಟ ಇಲ್ಲ, ಸುಮ್ಮನೆ ಅವ್ನು ನೋಡಿದ್ರೆ ಸಾಕು ಅವ್ನು ನಗು ಬರುತ್ತೆ ಅವನಿಗೆ. ನಮ್ಮನ್ನ ನೋಡಿದ್ರೆ ಸಾಕು. ಏನು ಜೋಕರ ನಾನು? ಜೋಕರ್ ಇಲ್ಲ.
ಈಗಿರೋ ಬಿಸಿಲಲ್ಲಿ ಅಲ್ಲಿಂದ ಬಂದು ಸುಸ್ತಾಯಿತು, ಇನ್ನೇನು ನಾನು ಮಾಡೋದಕ್ಕೆ ಹೋಗಲಿಲ್ಲ, ಹಾಗೆ ರೆಸ್ಟ್ ಮಾಡ್ತಿದ್ದೆ. ಅದಾದಮೇಲೆ ದೇವ್ರ ದೀಪ ಹಚ್ಚಿದ್ದೆ. ಇನ್ನು ಕನುಷಿ ಆಡ್ತಾಯಿದ್ಲು. ಸಾನು ಅಂತೂ ಸೊಂಟ ಇಲ್ಲದೆ ಇರೋಳ್ ಥರ ನಾರ್ಮಲಾಗಿ ಯಾವಾಗಲೂ ಬಿತ್ಕೊಂಡು ಒದ್ದಾಡೋ ಥರ ಸೋಫಾ ಮೇಲೆ ಬಿತ್ಕೊಂಡು ಒದ್ದಾಡ್ತಾಯಿದ್ಲು. ಇನ್ನು ದೀಪ ಹಚ್ಚಿದ ಮೇಲೆ ನಂಗೆ ಸಮಾಧಾನವಾಗಿ ಸ್ವಲ್ಪ ಹೊತ್ತು ಕೂತಿರಬೇಕು, ಎದ್ದೇನು ಕೆಲಸ ಮಾಡೋದಕ್ಕೆ ಹೋಗೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಹಾಗೆ TV ನೋಡ್ತಾಯಿದ್ರು ಮಕ್ಕಳು, ನಾನು ಹಾಗೆ ಸುಮ್ಮನೆ ಕೂತಿದ್ದೆ.
ಇನ್ನು ಇವಾಗ ಅಡುಗೆ ಮನೆ ಕಡೆ ಎದ್ದು ಹೊರಟಿದ್ದೀನಿ, ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಅಯ್ಯೋ,
ನನಗಿಂತ ಹೆಚ್ಚಾಗಿ ಇವಳೇ ಕಡೆ.
I am stuck.
ಸಾನು ಕನು ಇಬ್ರು ಬಟ್ಟೆ ತರೋದಕ್ಕೆ ಅಂತ ಹೋಗ್ತಾವ್ರೆ.
ದೊಡ್ಡೋಳು ನಾನು, ದೊಡ್ಡೋಳು.
ನಿನ್ನೆ ಸಾನು ಬಟ್ಟೆ ಸಿಕ್ತು, ಕನುಷಿಗೆ ಬಟ್ಟೆ ಇಷ್ಟ ಆಗಲಿಲ್ಲ ಅಲ್ಲಿ ಯಾವುದೋ, ಅದಕ್ಕೋಸ್ಕರ ಬೇರೆ ಕಡೆ ನೋಡೋಣ ಬಾ ಅಂದ್ಬಿಟ್ಟು ಸಂತು ಕರ್ಕೊಂಡು ಹೋಗ್ತಾ ಇದ್ದಾರೆ, ನನ್ನ ಕರ್ಕೊಂಡು ಹೋಗ್ತಾ ಇಲ್ಲ.
ಇಲ್ಲಿ ಬರೀತಿದ್ರೆ ಬಾ, ಇಲ್ಲಾಂದ್ರೆ ಊಟ
ಯಾಕಂದ್ರೆ ಅವಳು ಏನೋ ಊಟ ಮಾಡ್ಬೇಕು.
ಅಡುಗೆ ಮಾಡಬೇಕು, ಸೊ ಹಾಗಾಗಿ ನಾನು ಹೋಗ್ತಾ ಇಲ್ಲ, ಇವರಿಬ್ರು ಹೋಗ್ತಾ ಇದ್ದಾರೆ.
ನೋಡಿ ಇಲ್ಲಿ,
ಇನ್ನು ಇವಾಗ ಅಡುಗೆ ಸ್ವಲ್ಪ ಲೇಟಾಗಿ ಆಗಿದೆ, ಟೈಮ್ ಆಲ್ರೆಡಿ 8:15.
ನೋಡಿ ಇಲ್ಲಿ 3
ಇವಾಗ ಅಡುಗೆನ ಶುರು ಮಾಡಬೇಕು. ಶಡಪ್ ಚೊಕ್ಕೈ ಅದೇನೋ ಕಲ್ತ್ಬಿಟ್ಟಿದ್ದೀನಿ ಅಂತ ನಾಟ್ಕಾಡ್ತಾವಳೆ. ನೀನು ಇವಾಗ ಅಡುಗೆ ಮಾಡಬೇಕು, ಹಾಗಾಗಿ ನಾನು ಹೋಗ್ತಾ ಇಲ್ಲ.
ಕ್ಯಾರಿ ಸಾರಿ.
ಅಡುಗೆ ಅಂದರೆ ಸಂತು ಮಟನ್ ತಂದಿದ್ದಾರೆ, ಮಟನ್ ಮಾಡಬೇಕು. ಏ ಹುಷಾರು ಬಿದ್ದಳು, ಮಟನ್ ಮಾಡಬೇಕು ಇವಾಗ, ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ಇನ್ನು ವರ್ಕ್ ಹಾಕೋದಕ್ಕೆ ಕೊಟ್ಟಿದ್ದೆ ಅಲ್ವಾ, ಅದು ವರ್ಕು ಕಂಪ್ಲೀಟ್ ಆಗಿದೆ, ತೋರಿಸ್ತೀನಿ ಅದನ್ನು.
ಇದು ಯಾವುದು?
ಸಂತು ಹೋಗಿ ಇಸ್ಕೊಂಡು ಬಂದರು.
ಇದು ಸಂತೋರ ಮುಂದ
ಸಾನುಗೆ ನಾಳೆ ಕೊಟ್ಟು ಕಳಿಸ್ಬೇಕು ಸ್ಕೂಲಿಗೆ, ಅದಕ್ಕೋಸ್ಕರ ಇವಾಗಲೇ ಈಸ್ಕೊಂಡು ಬರೋದಕ್ಕೆ ಹೇಳಿದ್ದೆ, ತಂದಿದ್ರು.
ಬರೀ ವರ್ಕ್ ಮಾಡಕ್ಕಷ್ಟೇನಾ?
ಫುಲ್ ಕಂಪ್ಲೀಟ್ ತೋರಿಸ್ತೀನಿ ಇವಾಗ. ಇಲ್ಲಿ ಇದು ಫುಲ್ಲು ಬ್ಯಾಕ್ ಈ ರೀತಿ ಬಂದಿದೆ. ಇದೆಲ್ಲ ಅದೇ ಬ್ಯಾಕ್ ಪೋಟ್ಲಿ ಬರುತ್ತಲ್ಲ ಕಟ್ಟೋದು, ಅದಕ್ಕೆ ಹಾಕುವಂಥದ್ದು, ಅದು ಕೂಡ 4 ಈ ರೀತಿ ಬಂದಿರೋದು. ಇನ್ನು ಸ್ಲೀವ್ಸು ಇದು ಸೇಮ್ ಅದೇ ಥರ ಬರುತ್ತೆ, ಫುಲ್ ಸ್ಲೀವ್ಸ್ ಬರುತ್ತೆ ಇದನ್ನು. ಈ ರೀತಿ ಇದೆ ಸ್ಲೀವ್ಸು. ಮತ್ತು ಹತ್ತಿರದಿಂದ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಫ್ರಂಟು ಡೀಪು ಇದು ಇದು ಹಿಂಗಿದೆ. ಅದು ವರ್ಕ್ದು ಕಲರ್ ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ. ಅಂದರೆ ಅವರು ಮಲ್ಟಿ ಕಲರಲ್ಲಿ ಮಾಡಿಸ್ಕೊಂಡಿದ್ದು, ಅಂದರೆ ಹಳೆ ರೇಷ್ಮೆ ಸೀರೆಗಳಿಗೆಲ್ಲ ಕಲರ್ ಮ್ಯಾಚ್ ಮಾಡೋದಕ್ಕೆ, ಈಗಿನ ಬ್ಲೌಸ್ ಮತ್ತೆ ಸ್ಟಿಚ್ ಮಾಡಿಸೋದಕ್ಕೆ ಆಗೋದಿಲ್ಲ, ಎಲ್ಲ ಮಲ್ಟಿ ಕಲರ್ ಇರಲಿ ಅಂತ ಹೇಳಿ ಸ್ಟಿಚ್ ಮಾಡಿಸಿದ್ದು, ಆ ರೀತಿ ಬಂದಿದೆ. ಅದು ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಿದೆ. ಅದು ಮೂರು ನಾಲ್ಕು ಕಲರ್ ಏನೋ ಇದೆ, 4 ಕಲರದ್ದು ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಿದೆ. ಇನ್ನು ಇವಾಗ ಅದನ್ನು ಸಾನು ಹತ್ರ ಕೊಟ್ಟು ಕಳಿಸ್ತೀನಿ. ಅವರು ಇನ್ನೂ ನೋಡಿಲ್ಲ, ಡಿಸೈನ್ ಕಳಿಸಿದ್ರು, ಅದನ್ನು ಹಾಕ್ಸಿರೋದು ನೋಡೋಣ. ಅಂದರೆ ನಾನು ವೀಡಿಯೋಸ್ ಮಾಡಿದ್ದೆ ಅಲ್ವಾ, ಅದನ್ನು ನೋಡಿಬಿಟ್ಟು ಕಾಲ್ ಮಾಡಿ ಕೇಳಿದ್ದು ಅವರು, ಹಾಕ್ಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ತೊಗೊಂಡೋಗಿ ಹಾಕ್ಸ್ಕೊಂಡು ಬಂದಿದ್ದೀನಿ. ನಾಳೆ ಕೊಟ್ಟು ಅವ್ರಿಗೆ ಇಷ್ಟ ಆಗುತ್ತೆ ಅಲ್ವಾ ಕೇಳಬೇಕು. ಇನ್ನು ಇವಾಗ ಅಡುಗೆ ಮಾಡಬೇಕು. ಸಿಂಕಲ್ಲಿರೋ ಪಾತ್ರೆಗಳೆಲ್ಲ ವಾಶ್ ಮಾಡಿ, ಅಂದರೆ ವಾಶ್ ಮಾಡಿದೆ ಅಂದರೆ ಜಸ್ಟು ವಾಟರಲ್ಲಿ ಸ್ವಲ್ಪ ಸ್ಕ್ರಬ್ ಮಾಡಿಬಿಟ್ಟು ಇಟ್ಟಿರ್ತೀನಿ. ಸಿಂಕೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಇನ್ನು ಸಂತು ಇಲ್ಲಿ ಮಟನ್ ತಂದಿಟ್ಟಿದ್ದಾರೆ. ಮಟನ್ ಹಾಗೆ ಕೈಮಾ, ಮಟನ್ನು ಮತ್ತು ಕೈಮಾ, ಮಟನ್ ಕೈಮಾ ಹಾಗೆ ಮಟನ್ ಎರಡು ತಂದಿಟ್ಟಿದ್ದಾರೆ. ಈಗ ನನಗೆ ಚಾಪ್ಸ್ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸ್ಬಿಟ್ಟಿದೆ. ಮಟನ್ ಸಾಂಬಾರು ಮುದ್ದೆ ಚಾಪ್ಸು. ಹಾಗಾಗಿ ಕೈಮಾ ಸಾಂಬಾರು ಮಾಡ್ತೀನಿ, ನಾರ್ಮಲ್ ಸಪ್ರೇಟಾಗಿ ಮಾಡ್ಕೊತೀನಿ ಅದನ್ನು. ಇದನ್ನು ಮಟನ್ ಸಾಂಬಾರಲ್ಲ ಚಾಪ್ಸ್ನ ಮಾಡ್ಕೊತೀನಿ. ಚಾಪ್ಸ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬ ವೆರೈಟಿ ಚಾಪ್ಸ್ಗಳು ಮಾಡ್ತೀವಿ. ನಾರ್ಮಲಾಗಿ ನಮ್ಮ ಮಂಡ್ಯ ಸ್ಟೈಲಲ್ಲಿ ಮಾಡೋ ಅಂಥ ಚಾಪ್ಸ್ ಬೇರೆ ಇರುತ್ತೆ, ಕೆಲವೊಂದು ಕಡೆ ಕೆಲವೊಂದು ಥರ ಮಾಡ್ತಾರೆ. ಸೊ ಬಟ್ ಇವಾಗ ನಾನು ಎಲ್ಲದನ್ನು ಹುರಿದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಬಾಯಲ್ಲಿ ನೀರು ಬರ್ತಿದೆ ಯಾಕೋ ಗೊತ್ತಿಲ್ಲ. ಓಕೆ, ಇವಾಗ ಅದನ್ನು ಮಾಡ್ತೀನಿ, ಅದರ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ.
ನಿಜಕ್ಕೂ ಮಟನಲ್ಲಿ ಚಾಪ್ಸ್ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಚಿಕನಲ್ಲಿ ಚಾಪ್ಸ್ ಮಾಡ್ಕೊಂಡು ತಿನ್ನೋದು ಕಾಮನ್ ಆಗಿದ್ದೇ ಇರುತ್ತೆ. ಮಟನ್ ಚಾಪ್ಸ್ ಮಾಡಿ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ರೆ ಮಾತ್ರ ಟೇಸ್ಟ್ ಮಾತ್ರ ಹೇಳೋಕೆ ಅಸಾಧ್ಯ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್. ಟ್ರೈ ಮಾಡಿ ನೀವು ಕೂಡ. ಫಸ್ಟಿಗೆ ನಾನು ಮಟನ್ನ ವಾಶ್ ಮಾಡಿ ಯಾವುದೇ ಆಯಿಲು ಕೂಡ ಹಾಕಿಲ್ಲ ಇಲ್ಲಿಂದ, ಹಾಗೆ ಡೈರೆಕ್ಟಾಗಿ ನೀರೆಲ್ಲ ಹೋಗಲಿ ಅಂತ ಹೇಳಿ ಇಟ್ಟಿದ್ದೀನಿ. ಗ್ಯಾಸ್ ಆನ್ ಮಾಡಿ ಇನ್ನು ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ, ರುಚಿಗೆ ತಕ್ಕಷ್ಟು ಮೀನ್ಸ್ ಅಂದರೆ ಮಟನ್ಗೆ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು ಜೊತೆಗೆ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅರಿಶಿನ ಈ ಟೈಮಲ್ಲಿ ಹಾಕೋದ್ರಿಂದ ನಾನ್ ವೆಜ್ಜಲ್ಲಿ ಬರೋ ಬ್ಯಾಡ್ ಸ್ಮೆಲ್ ಕಮ್ಮಿ ಆಗುತ್ತೆ, ಸ್ಮೆಲ್ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಅರಿಶಿನ ಹಾಕಿ ಇದನ್ನು ನೀರು ಹೋಗೋವರೆಗೂ ಫ್ರೈ ಮಾಡೋದಕ್ಕೆ ಸೈಡಲ್ಲಿ ಇಟ್ಕೊತೀನಿ. ಇನ್ನು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಫಸ್ಟಿಗೆ. ನೆಕ್ಸ್ಟಿಗೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ 2 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಕಟ್ ಮಾಡಿರೋ ಅಂಥ ಮೀಡಿಯಮ್ ಸೈಜ್ 3 ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಆಗುತ್ತೆ, ಸ್ವೀಟ್ ಆಗ್ಬೋದು ಅಂದ್ಕೊಳ್ಬೋದು, ಇಲ್ಲ, ಬಟ್ ಫ್ರೈ ಮಾಡಿ ಹಾಕೋದ್ರಿಂದ ಸ್ವೀಟ್ನೆಸ್ ಬರಲ್ಲ ಆನಿಯನ್ದು. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿದ್ದೀನಿ. ನೆಕ್ಸ್ಟಿಗೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ, 2 ಇಂಚಷ್ಟು ಶುಂಠಿನ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡೆ. ಅದಾದ ನಂತರ ತೆಂಗಿನಕಾಯಿ ಪೀಸ್ ಹಾಕ್ಕೊತಾ ಇದ್ದೀನಿ. ತೆಂಗಿನ ತುರಿ ಇದ್ದರೆ ತೆಂಗಿನ ತುರಿನ ಹಾಕ್ಕೊಳ್ಳಿ, ಅಂದರೆ ಒಂದು 2 ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ನೆಕ್ಸ್ಟಿಗೆ ಒಂದು ಇಡಿಯಷ್ಟು ಪುದೀನ, ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, 8ರಿಂದ 10 ಬಾದಾಮಿ, ಜೊತೆಗೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು. ಇನ್ನು ಚಾಪ್ಸ್ ಅಂದರೆ ಮೆಣಸಿನ್ಕಾಳನ್ನ ಮಿಸ್ ಮಾಡೋ ಹಾಗೆ ಇಲ್ಲ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊಪ್ಪೆಲ್ಲ ಬಾಡ್ಕೊಳ್ಳೋ ರೀತಿ ಫ್ರೈ ಮಾಡಬೇಕು. ನೆಕ್ಸ್ಟಿಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಹಾಕ್ಕೊಂಡಿದ್ದೀನಿ. 2 ಟೊಮೆಟೊ ಬೇಕಿದ್ದರೂ ಹಾಕ್ಬೋದು, ಬಟ್ ನಾಟಿ ಟೊಮೆಟೊ ಹಾಕಿದ್ದೀನಿ, ಅದು ಹುಳಿ ಜಾಸ್ತಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಒಂದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಸ್ಮ್ಯಾಶ್ ಆಗೋ ಥರ ಏನು ಫ್ರೈ ಮಾಡಲ್ಲ, ಇದಿಷ್ಟನ್ನು ಫ್ರೈ ಮಾಡಿ ಆಫ್ ಮಾಡಿ ಇದನ್ನು ಬಿಸಿ ಕಮ್ಮಿ ಆಗೋದಕ್ಕೆ ಇಟ್ಟು ನೆಕ್ಸ್ಟಿಗೆ ಅಷ್ಟರಲ್ಲಿ ಮಟನಲ್ಲಿ ಇದ್ದಿದ್ದು ನೀರೆಲ್ಲ ಹೋಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ 2 ಸ್ಪೂನಷ್ಟು ಆಯಿಲ್ ಹಾಕಿ ಮತ್ತೆ ಫ್ರೈ ಮಾಡೋದಕ್ಕೆ ಇಡ್ತೀನಿ. ಇನ್ನು ಇದು ಫ್ರೈ ಆಗೋದ್ರೊಳಗೆ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಆದರೆ ಮಟನು ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ಫ್ರೈ ಆಗೋದ್ರೊಳಗೆ ಇದು ನೆಕ್ಸ್ಟಿಗೆ ಮಸಾಲೆ ಏನು ನಾನು ಹುರ್ಕೊಂಡಿದ್ದೆ ಅದನ್ನೆಲ್ಲ ಅದನ್ನು ಹಾಕ್ಕೊಂಡು ರುಬ್ಕೊತೀನಿ. ಇನ್ನು ನಾನು ಚಕ್ಕೆ ಲವಂಗನ ಫ್ರೈ ಮಾಡೋದಕ್ಕೆ ಹಾಕಿಲ್ಲ, ಅಂದರೆ ಅದು ಘಾಟ್ ಕಮ್ಮಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ರುಬ್ಕೊಳ್ಬೇಕಾದ್ರೆ ಚಕ್ಕೆ ಲವಂಗನ ಹಾಕ್ಕೊತೀನಿ. 3ರಿಂದ 4 ಪೀಸಷ್ಟು ಚಕ್ಕೆ, ಹಾಗೆ 8ರಿಂದ 10 ಲವಂಗನ ಹಾಕ್ಕೊಂಡು ಜೊತೆಗೆ 2 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ಸಾಕು, ಈಸಿಯಾಗಿ ಮಸಾಲೆನೂ ಕೂಡ ರೆಡಿಯಾಗುತ್ತೆ. ಈ ರೀತಿ ಫ್ರೈ ಮಾಡಿ ಮಾಡಿ ನೋಡಿ, ಅಂದರೆ ಚಾಪ್ಸ್ನ ಟೇಸ್ಟ್ ಮಾತ್ರ ಇನ್ನೂ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಚಾಪ್ಸ್ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಟೇಸ್ಟ್ ಸೂಪರಾಗಿರುತ್ತೆ. ನೆಕ್ಸ್ಟಿಗೆ ನಾನು ಮಟನ್ನ ಫ್ರೈ ಮಾಡೋದಕ್ಕೆ ಇಟ್ಟಿದ್ದೆ ಅಲ್ವಾ, ಅದರಲ್ಲಿರೋ ನೀರೆಲ್ಲ ಹೋಗಿತ್ತು, ಜೊತೆಗೆ ಎಣ್ಣೆನಲ್ಲೂ ಚೆನ್ನಾಗಿ ಫ್ರೈ ಆಗಿತ್ತು. ಈ ಟೈಮಲ್ಲಿ ಮಸಾಲೆನ ಹಾಕಿ ಹಾಗೆ ಲೈಟಾಗಿ ಫ್ರೈ ಮಾಡ್ಕೊಡ್ಬೇಕು. ಎಲ್ಲ ಫ್ರೈ ಮಾಡಿರೋದ್ರಿಂದ ಅದನ್ನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಲೈಟಾಗಿ ಫ್ರೈ ಮಾಡಿ ಅದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನ ನೋಡಿ ಆ್ಯಡ್ ಮಾಡಿಕೊಂಡು, ಸಾಲ್ಟ್ ಬೇಕಿದ್ದರೆ ಸಾಲ್ಟ್ನು ಕೂಡ ಆ್ಯಡ್ ಮಾಡಿಕೊಂಡು ಇದೇ ಟೈಮಲ್ಲಿ ಇದನ್ನು ವಿಷಲ್ ಹಾಕ್ಸ್ಕೊಳ್ಬೇಕು. ಮಟನ್ ಬಲ್ತಿದ್ರೆ ಸ್ವಲ್ಪ ಜಾಸ್ತಿ ವಿಷಲ್ ಹಾಕ್ಸ್ಕೊಳ್ಳಿ, ಮಟನ್ ಬಲ್ತಿಲ್ಲ ಅಂದರೆ ಕಮ್ಮಿ ವಿಷಲು. ನಿಮ್ಮ ಮನೆಯಲ್ಲಿ ತರೋ ಮಟನ್ ಹೇಗೆ ಅಂತ ಗೊತ್ತಿರುತ್ತಲ್ವ, ಸೊ ಹಾಗಾಗಿ ವಿಷಲ್ ಹಾಕ್ಸ್ಕೊಂಡು ನಾನು 2 ವಿಷಲ್ ಹಾಕ್ಸಿದೆ ಅಷ್ಟೇ. ಇನ್ನು ಓಪನ್ ಮಾಡಿದ್ರೆ ಎಣ್ಣೆ ಬಿಟ್ಟು ಹೆಂಗೆ ತೇಲ್ತೈತೆ ಅಂದರೆ ಚರ್ಬಿ, ಅಂದರೆ ಎಣ್ಣೆ ಅಂದರೆ ಅದು ಎಣ್ಣೆ ಅಲ್ಲ, ಮಟನಲ್ಲಿರೋ ಚರ್ಬಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಈಗಲೂ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಿದೆ ನನಗೆ, ಅಷ್ಟು ಇಷ್ಟ ಆಗಿತ್ತು ಮಾತ್ರ.
ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಮುದ್ದೆ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಜೊತೆ ಮಟನ್ ಚಾಪ್ಸ್ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ.
ಏನು ಮುದ್ದೆ, ಚಾಪ್ಸು, ಕೈಮಾ ಉಂಡೆ ಎಲ್ಲ ರೆಡಿ ಆಯಿತು.
ನಂಗೆ ಉಂಟೆ.
ಇನ್ನು ಇವಳು ಕೈಮಾ ಸಾಂಬಾರಲ್ಲಿ ತಿನ್ಬೇಕಂತೆ. ಅಯ್ಯೋ ಅಯ್ಯೋ, ಅದಕ್ಕೋಸ್ಕರ ಅವಳು ಅದನ್ನು ಹಾಕ್ಸ್ಕೊಂಡವಳೆ. ಸಂತು ಚಾಪ್ಸ್ನ ಆಲ್ರೆಡಿ ತಿಂದರು, ಹಾಗಾಗಿ ಕೈಮಾ ತಿಂತೀನಿ ಅಂತ ಅವ್ರು ಟೇಸ್ಟ್ ನೋಡೋಕೆ ಇಸ್ಕೊಂಡಿದ್ರು ಅವ್ರು ಆಲ್ರೆಡಿ. ಇವಾಗ ನಾನು
I have to be careful.
ಬಟ್ಟೆ ಮೇಲೆ ಇಲ್ಲಿ ಹೊಸ ಬಟ್ಟೆ ನಮ್ಮ ಕನುಷಿದ್, ನಾನು ಮರ್ತೇ ಹೋಗಿದ್ದೆ.
ತೋರಿಸ್ತೀನಿ, ಊಟ ತಿನ್ಬಿಟ್ಟು ಎಲ್ಲ.
ಊಟ ತಿಂದ್ಬಿಟ್ಟು ತೋರಿಸ್ತಾಳಂತೆ.
ನೀವು ಅಷ್ಟೇ.
ನಾನು ಹಾಕ್ಸ್ಕೊತೀನಿ, ಆಯ್ತು ಸುಮ್ಮನೆ ಇರವ.
Don't worry.
Santu, ಹೆಂಗಿತ್ತು ಟೇಸ್ಟು ಚಾಪ್ಸ್ದು?
ಚಾಪ್ಸ್ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಈಗ ಕೈಮಾ
ಕೈಮಾ.
ಓವರ್ ಆ್ಯಕ್ಟಿಂಗ್ ಆಡಬೇಡ ಸಂತು, ಪ್ಲೀಸ್. ಅದೇನು ನನ್ನ ರೆಸಿಪಿ ತೋರಿಸಿಲ್ಲ.
ಚೆನ್ನಾಗಿರುತ್ತೆ ಬಿಡ.
ನಮ್ಮ ಸಾನು ಚಾಪ್ಸ್ ಹಾಕತ್ತಿದ್ಲು, ನಮ್ಮ ಕನುಷಿಗೆ ಅನ್ನ ಕಲ್ಸ್ಕೊಡಕ್ಕೆ ಹಾಕೋಬಿಟ್ಟು ಕೈಮಾ ಉಂಡೆ ಸೈಡಲ್ಲಿ ಇಟ್ಕೊ, ಈಗ ಸಾಂಬಾರು ಸೈಡಿಗೆ ತಳ್ಬಿಡು, ನಾನು ತಿಂತೀನಂತಾಯಿತು. ಅವಳಿಗೆ ಚಾಪ್ಸೇ ಇಷ್ಟ.
ಹಾಕೊಡು.
ಹೆಂಗೆ ಮಿಕ್ಸ್ ಮಾಡ್ಕೊತಾ ಇದೆಯಾ ಅಸಹ್ಯವಾಗಿ?
ಏನು ಮಾಡೋದಕ್ಕೆ ಸಾಂಬಾರು ಬಿಟ್ಟಿದ್ದಲ್ಲ.
ಹಾಂ, ನಂಗೆ ಸಿಕ್ಕ
Mutton chops, mutton chops.
ಸಖತ್ತಾಗೈತೆ ಟೇಸ್ಟ್ ಮಾತ್ರ. ನನಗೆ ಮುದ್ದೆ ಜೊತೆ ಚಾಪ್ಸೇ ಜಾಸ್ತಿ ಇಷ್ಟ ಸಾಂಬಾರಿಗಿಂತ. ಚಾಪ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಏನೋ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀನಿ. ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಬ್ಯಾಟಿಂಗ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕಿರ್ತೀನಿ.
ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ.
ಈ ವಿಡಿಯೋ ಇಷ್ಟ ಆಗಿದೆ, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ.
ಎಲ್ಲ ಕೈಮಾ.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ,
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದೇ ಮರಿಬೇಡಿ. ಈ ವಿಡಿಯೋನ ಎಲ್ಲರಿಗೂ ನೋಡೋದಕ್ಕಾಗಿ thank you so much.
ಕಾಣ್ತಾವಳೇನೆ ಅವಳು. Thank you so much.